ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ಇವತ್ತು ಒಂದು ಇವರ
ಕರೆನಳ್ಳಿ.
ಕರೆನಳ್ಳಿ ಇರಿ, ನಿಮ್ಮ ಅಡ್ರೆಸ್ ಹೇಳ್ಬಿಡೋಣ ಫಸ್ಟು. ಇವರ ಅಣ್ಣನ ಮಗಳ ಮನೆಗೆ ಹೋಗ್ತಿದೀವಿ. ಯಾಕಂತಂದ್ರೆ ಇವತ್ತು ಆ ಊರಲ್ಲಿ ಹಬ್ಬ ನಡೀತಿದೆಯಂತೆ. ನಮ್ಮನ್ನೆಲ್ಲರನ್ನು ಇನ್ವೈಟ್ ಮಾಡಿದ್ರು, ಹಾಗೆ ನಾವು ಹೋಗ್ತಾ ಇದೀವಿ. ನಾನು, ನಮ್ಮ ಅತ್ತೆ ಮಕ್ಕಳು ಇಬ್ರು, ಹಾಗೆ ನಿಶಾಕ್ಕ ಮಗು ಮತ್ತೆ ಭಾವ, ಇಷ್ಟು ಜನ ಹೋಗ್ತಾ ಇದ್ವಿ. ವಿನುಗೆ ಡ್ಯೂಟಿ ಇತ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ. ಅಲ್ಲಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ಕ್ಯಾಪ್ಚರ್ ಮಾಡಿ ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ವಿಡಿಯೋ ಮಾಡ್ತಾ
ಲೆಫ್ಟ್ ಇದೇ ಕಣೆ ಲಕ್ಷ್ಮಕ್ಕಣ ನಾದ್ನಿ ಮನೆ, ಆ ಒಳಗಡೆ ಅದು. ಇಲ್ಲೇ ಮನೆ ನೋಡ್ತೇನೆ. ಇದೇ ದೇವಸ್ಥಾನ.
ಸಕ್ಕತ್ತಾಗಿ ಕಾಣಿಸ್ತೈತಲ್ವಾ?
ಹತ್ರ ಐತಲ್ಲ camera.
ಮತ್ತೆ hi hi
Hi, welcome back to our YouTube channel. ಅನ್ನು ಅನ್ನಪ್ಪ,
ಅನಪ್ಪ, ಮಾಡು, ಮಾತಾಡು.
ನೀನ್ ಹೆಂಗ್ ಬಾಯ್ ಬಿಟ್ಕೊಂಡ್ ಕೂತಿದ್ಯಾ? ಬಾಯ್ ಮುಚ್ಚು, ನಗು, ಮಾತಾಡು.
ನಗು.
ಏನನ್ಸ್ತೈತೆ?
ಚೆನ್ನಾಗ್ ಅನ್ನಿಸ್ತೈತೆ.
ಚೆನ್ನಾಗಿ ಅನ್ನಿಸ್ತೈತಾ? ನೀನ್ ಅಲ್ಲೇ ಬಿಟ್ಟು ಬರೋದು ನಾವು.
ಬೇಡ.
ಏ ಬಿಟ್ಟು ಬರ್ತೀವಿ, ನಮಗ್ ಇಷ್ಟ, ನಾವ್ ಬಿಟ್ಟು ಬರ್ತೀವಿ ಅಷ್ಟೇ.
ಕರೆನಳ್ಳಿದ ಕರೆನಳ್ಳಿದ ಮುಗಿರ್ತಾರೆ. ಇದೇ ಕರೆನಳ್ಳಿ. ಇಲ್ಲ.
ಸೌಂಡ್ ಕಡಿಮೆ ಕೊಡಿ, ನೀವು ಆಫ್ ಮಾಡ್ರಿ, ಫೋನಲ್ಲಿ ಕೇಳ್ರಿ ಸಾಂಗ್ನ. ನಾನಿಲ್ಲಿ ವಿಡಿಯೋ ಮಾಡ್ತಾ ಇಲ್ವಾ, ಕಾಪಿರೈಟ್ಸ್ ಬರುತ್ತೆ ನಮ್ಗೆ. ಓ
ಸಕ್ಕರೆ ಮಾಡ್ತಾಳೆ ಅಂತ ನಾನು ಸಾಂಗ್ ಕೇಳ್ಬಾರ್ದು. ಮೇಡಮ್ ಬೈತಾಳೆ.
ಹಿತಾನ್, ಹಿತಾನ್, ನಿನ್ನ ಬಿಟ್ಟು ಬರೋದು ಅಕ್ಕನ್ ಬಿಟ್ಟು ಬರೋದಪ್ಪ?
ಇತಾನ್ ಮಾತಾಡು. ಹಾಯ್. ಅಕ್ಕ, ಅಕ್ಕನ ಅಕ್ಕ, ಅಣ್ಣ.
ಅಕ್ಕನ್ನ ಆ ಯಾರ್ ಫೋನ್ ಕೇಳ್ತೀರಾ ಅವ್ರನ್ನ ಬಿಟ್ಟು ಬರೋದು.
ಯಾರ್ ಫೋನ್ ಕೇಳ್ತಾರ ಅವ್ರನ್ನ.
ಯಾಕೆ ಫೋನ್ ಕೇಳೋದು? ಕೇಳಲ್ಲ ನಮ್ಮ ಇತ್ತಾನು ಕೇಳಲ್ಲ.
ಯಾರ್ ಕೇಳ್ತೀರಾ ಮೊಬೈಲ್?
ಅಣ್ಣ, ಅಣ್ಣ ಕೇಳ್ತಾನೆ. ಹ್ಮ್ ಹ್ಮ್ ಬಿಟ್ಬಿಟ್ಟು ಹೋಗೋಣ ಇಲ್ಲೇ.
ಅಣ್ಣ. ಅಣ್ಣನ್ ಬಿಟ್ಟೋಗಣ, ಬಿಟ್ಟೋಗಣ ಅಣ್ಣನ್ನ, ಬಿಟ್ಟೋಗಣ ಇಲ್ವಾ?
ಬೇಡ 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 ಅನ್ನು.
ಅಮ್ಮನ್ಗೆ ಅತ್ತೆ, ನೀನ್ ಅಕಸ್ಮಾತ್ ಒಬ್ರೇ ಬರಂಗಿದ್ರೆ ಫೋನ್ ಮಾಡತ್ತೆ ಇಳ್ದ್ಬಿಟ್ಟು.
ಏ ಬಿಟ್ಟೋಗ್ತೀವಿ ಪ್ಲೀಸ್.
ನೀವು ಒಬ್ರೇ ಬರಕ್ ಹೋಗ್ಬೇಡ, ಕರಡಿ ಗಿರಡಿ ಹಿಡ್ಕೊಂಡ್ಬಿಡ್ತೀನಿ.
ಯಾವುದು?
ಸಾನ.
ಒಂದು ನಿಮಿಷ.
ಏನಳ್ಳಿ ಯಾವೂರಮ್ಮ?
ಕರೆನಳ್ಳಿ, ಕರೆನಳ್ಳಿ.
ಕರೇನಹಳ್ಳಿ. ಏ ಸಾಕು, ಸಾಕು.
ಯಾಕೆ ಇಷ್ಟು ದೂರ ಕೊಡ್ಬೇಕಿತ್ತ ಎಣ್ಣ ನೀವು?
ಅಕ್ಕ, ಕಿಟಕಿ ಓಪನ್ ಮಾಡಿ ಅಕ್ಕ.
ಏನ್ ಮಾಡೋದು? ಋಣ, ಋಣ ಹಣೆ ಬರ ಅದು ಎಲ್ಲ.
ಅಲ್ಲೇ ಹತ್ರದಲ್ಲಿ ಕೊಡ್ಬೋದಾಯ್ತಾನೆ.
ಏ ಅದು ಸಂಬಂಧ ಕಣೆ.
ಅಲ್ಲಿ ಸಂಬಂಧ ನಮ್ಮ ಅಕ್ಕನ ಮಗಳು ಕೊಟ್ಟಿದ್ದೀವಲ್ಲ,
ಅಯ್ಯೋ ಅಯ್ಯೋ. ಹಾ
ಈ ಆ ಕಿಟಕಿ ಎಲ್ಲ ಓಪನ್ ಮಾಡಿ ಪ್ಲೀಸ್.
ಅವರ ನಾದಿನಿ ಮಗನ್ಗೆ ಅಣ್ಣನ ಮಗಳು ಕೊಟ್ಟಿರೋದು.
ನಮ್ ಕೆಂಚಪ್ಪ ಮಾವನ್ ತಂಗಿ ಮಗನ್
ಹೌದಾ?
ಹ್ಮ್, ಅಣ್ಣನ ಮಗಳು ಅವಳ ಮಂಡ್ಯದಿಂದ ಇಲ್ಲಿ ಕೊಟ್ಟಿರೋದು ಒಳಲಿ.
ಅಕ್ಕ. ಅಪ್ಪ, ಎ ಸಿ ರನ್ ಮಾಡಿ.
ಶಪ ಶಕ ಶಕ,
ಸೆಕೆ.
ಸೆಕೆ ಸೆಕೆ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಸಕ
ಏನ್ ಮಾತು ನಂದು ಶಕ.
ಸೆಕೆ.
ಸೆಕೆ ಸಕ ಎಲ್ಲ ಆಗೋಯ್ತು.
ಯಪ್ಪ.
ಅಪ್ಪ ಇಲ್ಲಿ ಹೊರ್ಟ್ಬಿಟ್ಟು.
ವಿನು ಒಬ್ರು ಮಿಸ್ಸಿಂಗು, ಅವರಿಗೆ ಡ್ಯೂಟಿ.
ಗೊತ್ತು ಯಾಕಮ್ಮ?
ಆಯ್ತು, ಸುಮ್ಮನೆ ಕಿತ್ಕೊ.
ಯಾಕೆ ಸುಮ್ಮನೆ ಹೋಗ್ ಹೋಗಿದ್ ಕಡೆ ಎಲ್ಲ ಲಕ್ಕಿ ಪತ್ರ ಲಕ್ಕಿ ಪತ್ರ ಅಂತ.
ಮನೇಲಿ ಕಟ್ಟಿದ್ರೆ ತಾನೇ ಒಂದು ಸಾಕು ಸುಮ್ಮನೆ.
ಇಲ್ಲ, ನಮ್ಮ ಮನೇಲಿ ಕಟ್ಟಿಲ್ಲ, ಕಿತ್ಕೊಂಡು.
ಹಿತಾನ್, ಏ ಶನಾ, ನಿನ್ನ ಹೇರ್ ಸ್ಟೈಲ್ ತೋರ್ಸಪ್ಪ.
ಹೋಗ್ತಕ್ಕಿತ್ತು.
ಯಾರಪ್ಪ ಕಟ್ಟಿಂಗ್ ಮಾಡ್ಸಿದ್ದು?
ಮಾಮ.
ತೋರ್ಸು ಮಾಮ. ನೀನ್ ಯಾಕಂಗ್ ಮಾಡಿಸ್ಕೊಂಡೆ? ಮಾರ್ಕ್ ಹಾಕಿಸ್ಕೊಂಡಿದ್ಯಲ್ಲ,
ಸ್ಟೈಲ್.
ಸ್ಟೈಲ್
ಸ್ಟೈಲು. ಹೌದಾ?
ಇವಾಗೆಲ್ಲ ಫ್ಯಾಷನ್.
ನೀನ್ ಅಲ್ಲೇ ಬಿಟ್ಟು ಬರ್ತೀವಿ ಶನು ನಾವು.
ಓಕೆ ಡನ್ ನಾನು ಡನ್ ನಾನು.
ಏ ಪ್ಲೀಸ್, ನಮ್ಗೆ ಇಷ್ಟ ಇಲ್ಲ ನೀನಂದ್ರೆ.
ಚೆನ್ನ ನೀರು.
ಈತನ ಒಬ್ಬನ್ನ ಕರ್ಕೊ ಬರ್ತೀವಿ.
ಇರು ಟ್ಯಾಂಕಿ ತುಂಬ ಐತದೆ ಇವತ್ತು ಹಬ್ಬ ಅಂತ ತುಂಬಿಸ್ಬಿಟ್ಟವ್ರೆ.
ಅಂದ್ರೆ ಚೆನ್ನಾಗೈತಿಲ್ಲಲ್ಲ ಅಲ್ವಾ? ಆದ್ರೆ ಒಬ್ರೇ ಬರಕ್ ತುಂಬಾ ಕಷ್ಟ, ಅವ್ರಿಗೆಲ್ಲ ಏನ್ ಅಭ್ಯಾಸ ಆಗೋಗಿರುತ್ತೆ.
ಹ್ಮ್ ಈಗ ನಮ್ ಸಹನ ಇಲ್ಲಿಂದ ಇಲ್ಲಿಗೆ ಹಾಲು ತಗೊಂಡ್ ಬರ್ಬೇಕು.
ಒಬ್ಬರೇ ಬರ್ಬೇಡಿ, ಕರಡಿ ಐತೆ ಅಂತ ಯಾರು.
ಸೇಮ್ ಬನ ಇದಕ್ಕೆ ಹೋದಂಗೆ ಆಗುತ್ತೆ ಅಲ್ವಬ್ಬ? ಅದೇ ಬನ್ನೇರ್ಗಟ್ಟೆ ಕಾಡಲ್ಲ,
ಬನ್ನೇರುಘಟ್ಟ ಕಾಡು.
ಯಾರಿಗೆ?
ಬೇರೆಲ್ಸು ಬೇರೆಲ್ಸ್ ಹೋದಂಗೆ ಆಗುತ್ತೆ.
ಸರಿ, ಒಬ್ರು ಜರ್ಕೊಳ್ಳಿ, ಪಾಪ ನಡ್ಕೊ ಹೋಗ್ತಾರೆ, ಡ್ರಾಪ್ ಮಾಡೋಣ.
ಆ, ನೋಡಿ ಹೆಂಗೆ ಒಬ್ರೇ ಹುಡುಗಿ,
ಹುಡುಗಿನ ಅವಳು.
ಏ ಕರಡಿ ಕಣಮ್ಮ ಅದು.
ಹುಡುಗಿ ಅನ್ಸುತ್ತೆ.
ಹುಡುಗಿ ಹುಡುಗಿ ಕರೆಯಲ್ಲ ಹೋಮ
ಹಾ ನೋಡಿ ಏನ್ ಧೈರ್ಯ,
ಹುಡ್ಗಿರ್ತಾರ ಸುಮ್ಮನಿರವು.
ಏನ್ ಧೈರ್ಯ ಅಂತೀರಾ ಅವ್ರಿಗೆ. ಅಭ್ಯಾಸ ಆಗಿರುತ್ತೆ ನಮ್ ತರನಾ?
ಈಗ ಅಲ್ಲಿ ತಿರ್ಕಂದ್ವಲ್ಲ ವರ್ಷ.
ಏ ಈ ಗಾಡಿ ಹತ್ಲಿಲ್ಲ, ಅದಕ್ಕೆ ನಡ್ಕೊ ಬರ್ತಾ ಇರೋದವ್ರು. ಎಲೆಕ್ಟ್ರಿಕ್ ಗಾಡಿ ಬಂಡವಾಳ ಗೊತ್ತಾಯ್ತಾ?
ಅಯ್ಯೋ ಹಂಗೆ ಪ್ಲ್ಯಾನು.
ಅಲ್ಲ, ಬುದ್ಧಿವಂತ ಕರ್ಕೊಂಡು ನಡ್ಕೊಂಡು ದಾನಕ್ಕೆ.
ನಾನು ಅದೇ ಅನ್ಕೊಂಡೆ ಅಷ್ಟೊಂದೆಲ್ಲ ಧೈರ್ಯ ಇರಲ್ವಲ್ಲ ಅಂತ. ಅಯ್ಯೋ ಇಲ್ಲಿ ಅವ್ರಿಗೆ ಇರ್ಬೋದೇನೋ ಅಂತ ಸುಮ್ಮನೆ ಆದೆ.
ಅಲ್ಲ, ಕರಡಿ ಐತೆ ಅಂತ ಹೇಳವ್ರೆ. ಒಬ್ಬೊಬ್ಬರು ಬರ್ಬೇಡಿ, ಕರಡಿಗಳೈತೆ ಅಂತ ಯಾರೋ ಹುಡುಗಿ ನಾವು.
ನಿಶಾಕ ನೀವು ಬಂದ್ರೆ ಎತ್ತಾಕೊಂಡು ಹೋಗೋದು.
ಸೇಮ್ ಶಿವು ಅವ್ರ ಊರಿಗೆ ಇಲ್ಲೊಂದು ಊರ್ ಐತೆ ಅಂತ ಗೊತ್ತಾಗಲ್ವಲ್ಲ ಹಂಗೆ.
ನಿಮ್ಮೂರು. ಹಾ,
ನಾನ್ ನೋಡಿಲ್ಲ ಶಿವರು.
ಹಾ
ಅವ್ರದ್ದು ಬಂಡೆ ಮೇಲೆ ಹತ್ತೋಗ್ಬೇಕು.
ಎಷ್ಟು ಚೆನ್ನಾಗೈತೆ ವ್ಯೂ ಅಲ್ವಾ?
ಅಲ್ಲಿ ಕಾರ್ ಹೋಗುತ್ತೋ ಇಲ್ವೋ.
ಹೋಯ್ತದ ಕಣಪ್ಪ, ಅಲ್ಲೇ ನಿಲ್ಸಕ್
ಇಲ್ಲೇ ತಾನೇ ಅವ್ರ ಮನೆ.
ಹಾ, ಅದೇ ಮನೆ ಸ್ಟೈಲ್ ಮುಂದೆ.
ಜಾಗ ಅದೇ.
ಮನೆ ಬಂತು, ಮನೆ ಬಂತು, ಮನೆ ಬಂತು, ಮನೆ ಬಂತು.
ಇನ್ನೇ ಅಲ್ಲೇ ನಿಂತವ್ರಲ್ಲ.
ಓಕೆ ಫ್ರೆಂಡ್ಸ್, ಈಗ ನಾವು ವಿಡಿಯೋನ ಆಫಿ ಮಾಡುತ್ತೇವೆ. ಆಫಿ ಯಾ ಏನು ಮಾತುಗಳು ನಂದು, ಆಫಿ
ಅಲ್ಲಿ ತಿರುಗ್ಸಕ್ ಆಗಲ್ಲ.
ಇಲ್ಲ ಹೋಯ್ತು ಅಲ್ಲಿ ಮನೆ ತಕ ಹೋಯ್ತಕ್ಕ ನಡಿಯಪ್ಪ.
ಆಫ್ ಮಾಡುತ್ತೇವೆ.
ಅಲ್ಲೇ ಎತ್ರ ಮನೆ.
ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಇದು ಈ ಕಡೆಗೆ
ಎಲ್ಲ ದೂರ ಕಿಟ್ಕೊಡ, ಹತ್ರ ಕಿಟ್ಕೊ,
ಈ ಕಾರಿಲ್ಲ ಅಂದ್ರೆ ಇಲ್ಲಿ ಹೋಗುದು ಕಾರದು.
ಹತ್ರ ಕಿಟ್ಕೊ, ಅಷ್ಟೊಂದು ದೂರ ಅಂತ ಕಿಟ್ಕೊಂತೀಯ.
ಹಾ ಸರಿ ನಿಲ್ಸ್ಕೊಳ್ಳ.
ಹ್ಞೂ ಅಲ್ಲಿ ತೋರ್ಸಿಡು, ಅಲ್ಲಿ ತೋರ್ಸಿಡು.
ಅಲ್ಲಿ ಊಟ.
ಓ ಚಂಪಾ ಅವರು ಅಲ್ಲೇ ಇದ್ದಾರ?
ಒಳಗಡೆ ಬರ್ಲಿ ಚಂಪಾ, ರಘು ಎಲ್ಲರೂ ಸಹನ ಅಲ್ಲ.
ನಿಶಾಕ,
ಹಾ,
ನಿಶಾಕ
ಬನ್ನು ನೋಡ್ತೀನಿ ಇರು. ತಾನೇ ಜಾಗ ಅದನ್ನೇ ಮಾಡೋಗ್ರಿ, ಊಟ ಖಾಲಿ ಇದೆ ಕಣ.
ಬಾವಾ
ನೀನ್ ಬರ್ತಾ ಇರ್ತಾರ ಬಟ್ಟೆ ಅದು ನಿಂಗೆ.
ಅಲ್ಲಿ ನಾಲ್ಕು
ಬಿಡಿ, ಆಫ್ ಮಾಡಿ. ಮಾಡ್ತೀನಿ, ಆನ್ ಮಾಡ್ಕೊಡಿ ನಂಗೆ.
ಅನಿ ಸ್ಮೈಲ್. ಇವಳು ಬಂದ್ಬಿಟ್ಲು ಫೋನ್ ಹಿಡ್ಕೊಂಡಿದ ತಕ್ಷಣ.
ಪ್ಲೀಸ್ ಪ್ಲೀಸ್ ಇಟ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಆನ್ ಮಾಡಿ, ಆನ್ ಮಾಡಿ, ಆನ್
ಇರು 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 ಇರು. ಅವ ನಿನ್ನ ಪಕ್ಕನೇ ಕೂತ್ಕೊ. ಇರು. ಏ, ವಿಡಿಯೋ ಆನ್ ಆಗೈತಿ. ನೀರೇ ಚಂಪ ಎಲ್ಲ ತೊಳಿರೆ ಹಿಡ್ಕೊ.
ನಂಗೆ ಆನ್ ಮಾಡಿ.
ಅಮ್ಮ ಎತ್ಕೊಂಡವಳೆ.
ಅಮ್ಮ ಎತ್ಕೊಂಡವಳ, ಅವ್ನಿಗೆ ಲಾಸ್ಟಲ್ಲಿ ತಿನ್ನಿಸ್ತೀನಿ. ಬಟ್ಟೆ
ಹಂಗಲ್ಲ, ಸುಮ್ಮನೆ.
ತಾನೇ ಹುಷಾರು, ಆರ್ಸ್ಕೊಬಿಡ ಹೊಸಿತ ದಪ್ಪ ದಪ್ಪಕ್ಕಿರೋ ನೋಡ್ಕಿತ್ಕೊ. ತಾನೇ ಹಳೆ.
ಸೌತೆಪುರಿ ಮಾವಿನಕಾಯಿ ಸೌತೆಕಾಯಿ.
ಹಾಂ, ಸೌ ತೋತಾಪುರಿ ಮಾವಿನಕಾಯಿ ನೋಡೋಣ ಬಾ ಆ ಕಡೆ ಹೋದಾಗ.
ಸೌತೆಪುರಿ ಮಾವಿನಕಾಯಿ.
ಏ, ಈ ಕಡೆ ಬಾ ವಿಶಾಲ, ಈ ಕಡೆ ಬಾ, ಈ ಕಡೆ ಬನ್ನಿ, ಈ
ಏಯ್ ಜರ್ಕಲ್ರಿ ಆ ಕಡೆ ನೀವೆಲ್ಲ ಆ ಕಡೆ
ಅಮ್ಮ,
ಕಡೆ ಬನ್ನಿ.
ಜರ್ಕಲ್ರಿ.
ಇಲ್ಲಿ ಕೆಳಗಡೆ ಇಟ್ಟಿರ್ತೀನಿ.
ಹ್ಞೂ, ಕೆಳಗಿಡವ ಅಲ್ಲಿ ಒಂತಕ್ಕೆ ಒಂತಕ್ಕಿಡ ಅಲ್ಲಿ.
ಕೈಯಲ್ಲಿ ನೋಡಿದ್ರೆ ಎಷ್ಟು ಕಿತ್ಕೊಂಡು.
ಇಲ್ಲಿ ಒಂದೇ ಒಂತಕ್ಕಿದೆ ಅಲ್ಲಿ, ಒಂದಿದೆ, ಎರಡು ಮೂರು ಕಡೆ ಇಡ್ರಿ.
ನಮ್ಮ ಅಕ್ಕ ಏನು
ಇನ್ನೊಂದು
ಬಿಂದು, ಏ ಬಿಂದು.
ಎಲ್ಲಿ?
ಏ ಮಾವಿನ ಹಣ್ಣು, ಮಾವಿನ ಹಣ್ಣು ಇವು ಅಂತ ಅಂದಿದ್ ನಾನು.
ಎಲ್ಲ ಹಣ್ಣು?
ಆತನು.
ಇದು ಮಾವಿನಕಾಯಿ ತೋಟ ಇದು.
ಏನು?
ಅಲ್ಲಿ ನೋಡ್ತಿ ಹಣ್ಣಾಗೈತೆ ಎಲ್ಲ ಅಲ್ಲಿ.
ಅಮ್ಮ,
ಅವನ ನಮ್ಮ ಹುಡ್ಗನ ಕಣ ಅವಳು.
ಪ್ರೇಮಕ್ಕ ಮನೆ ಹೋಗೋಣ.
ಹಾಂ,
ಅಲ್ಲೋರು ಎಷ್ಟು ಕಿತ್ಕೊ ಬರ್ಬೋದು.
ಪ್ರೇಮಕ್ಕ ಮನೆಗೆ ಕರ್ಕೋತಾಳ ಇಲ್ವೋ?
ಹೇ
ವರ್ಷ ನಮ್ಮ ಪ್ರೇಮಕ್ಕ ಮನೆ ಊರು ಎಷ್ಟು ಕಿತ್ಕೊ ಬರ್ಬೋದು.
ನೀ ಅವಳು ಅಂದ್ರೆ ಕರ್ಕೋಯ್ತಾ ಸುಮ್ಮನೆ, ನಾನು ಅಂತೀನಿ.
ನಾನು ಅಂತೀನಿ, ನೀನು ಅನ್ನೋಣ. ಈಗ ಊಟ ಆಯ್ತಲ್ಲ, ಸಂಜೆ ಟೈಮ್ ಆಯ್ತು.
ಅಪ್ಪ
ಇಲ್ಲಿ ಮಾವಿನಕಾಯಿ ಮಾವಿನಕಾಯಿ ಅಳಿಸ್ಕೊಂಡು
ಅಪ್ಪ ಬನ್ನಿಲಿ ಮಾರನ್ನು ಎಲ್ಲೋ ನಿಮ್ಮಪ್ಪ ಅದು
ಪ್ರೇಮಕ್ಕಂಗೆ ಫೋನ್ ಮಾಡಿ ಬರ್ತೀವಿ ಅಂತ.
ಅಯ್ಯ, ಕೊಡೋದೇನು ತಗೋ, ಕಿತ್ಕೊ.
ಕೂತಿದೆ. ಇಲ್ಲ ಅಪ್ಪ ಅದು
ಯಾರಿಗೆ?
ಆಯ್ತು ತಾನೆ?
ಅದೇ ನಿಮ್ಮಪ್ಪನದು ಅಲ್ಲಿ ಕೂತದೆ, ಕೇಳಿಸಲ್ಲ ಆ ಕೇಳಿಸಲ್ಲ ಅಪ್ಪ.
ಹ್ಞೂ ಮಗ ಎಲ್ಲ ಮನೆ ಒಂದು. ಅಮ್ಮ, ಅಪ್ಪ, ಅಪ್ಪ ಬಾಯ್ಲಿ, ಒಂದು ಬ್ಯಾಗ್ ಇಸ್ಕೊ ಬರಕವ, ಒಂದು ಬ್ಯಾಗ.
ಕೂಗಪ್ಪ.
ಪುಟ್ಟ, ಒಂಚೂರು ಚಂದ ಕಿತ್ಕೊಡ ಮಾಡಕ.
ಏ ಬೇಡ ಬೇಡ ಬಿಡಪ್ಪ, ಕಿತ್ಕೋತಾನ.
ಇಲ್ಲ ಕೆಳಗಡೆ
ಏ ನಮ್ಮ ಹುಡ್ಗ ನೆಂಟ್ರು
ಏ, ನಮ್ಮ ಅಕ್ಕನ.
ಬಿದೋ ಬಿದೋಗ್ಬಿಡ್ತಾರೆ, ಸುಮ್ಮನಿರು, ಬೇಡ.
ಇಲ್ಲ, ಅವ್ರಿಗೆಲ್ಲ ರೂಢಿ ಕಣೆ ಈ ಕಡೆ.
ಏ ಇಲ್ಲ ಅಮ್ಮ.
ನಂದ್ರಲ್ಲಿ ನಿಮ್ದ್ರಲ್ಲಿ ಬೇಡ, ನಂದ್ರಲ್ಲಿ.
ಅಮ್ಮ,
ಮಾತಾಡ್ಬೇಡಿ ಮಾತಾಡ್ಬೇಡಿ, ಸುಮ್ಮನೆ ಇಲ್ಲಿ ಇಡ್ಲಾ ಇಲ್ಲಿ
ಅದ್ರಲ್ಲಿ ಮಕ್ಕಳು ಮಾಡ್ತಾರೆ.
ಏಯ್ ತಾಳೆ, ಹಿಡ್ಕೊಳ್ಳು.
ಹೊಸ
ಹತ್ ಕೊಡಿಲಿ ಇಂತ ಹಿಡ್ಕೊಂಡು ಮಾಡು. ಏ ಇತಾನ್ ಎಲ್ಲಿದ್ಯಾ?
ಇವ್ರ ಮನೆ ಅದ, ಸಾನವ್ರ ಮನೆದು ತೋಟ. ಮೂಕನೆ ಅಲ್ಲ, ಅದೇ ಸಾನವ್ರದ್ದು.
ಸಾನವ್ರ ತೋಟದಲ್ಲಿ ಯಾವ್ದಾಯ್ತು ಹಣ್ಣು? ಗೊತ್ತಿಲ್ಲ ಅವ್ರ ತೋಟ. ಅವ್ರ ತೋಟ ಗೊತ್ತಿಲ್ಲ. ಅವ್ರಲ್ಲಿ ಯಾವ್ದು?
ಏ ನೀ ಸಾನವ್ರ ಇವ್ರ ಮಗಳು ತಾನೇ? ನಿಮ್ಮೂರು ಯಾವ್ದಳು?
ಏನೇನಳ್ಳಿ
ಹ್ಞೂ, ಕರನಳ್ಳಿ,
ಹಾಂ,
ಏನೇನಳ್ಳಿ
ಚನ್ನನಹಳ್ಳಿ. ಹ್ಞೂ, ಚನ್ಮನಹಳ್ಳಿ.
ಚನ್ಮನಹಳ್ಳಿ ನಮ್ಮ ತಾತನೂರು.
ಹ್ಞೂ, ನಿಂದು ಚನ್ನನಹಳ್ಳಿನಾ?
ಅಲ್ಲೇ ಕಿತ್ಕೊ, ಚೆನ್ನಾಗೈತಿದು.
ಬಿಡಪ್ಪ.
ಏ ಇರು, ಕಿತ್ಕೊತಾನೆ ಅವನು.
ಅಲ್ಲೆಲ್ಲ ಅದೇ ನೀನ್ ದಪ್ಪವೇ ಅವೇ ಮಕ್ಳು ಕಾಣಿಸ್ಕೊಂಡಿರ ಮಾತ್ರ.
ಇಲ್ಲ, ಇಲ್ಲಿ ಕೆಳಗವಲ್ಲ ಎರಡು. ಇಲ್ಲ ನಿಶಾ,
ಅಕ್ಕ ಇಲ್ಲಿ ಇಲ್ಲಿ ಕೇಳ್ತೀನಿ, ಇಲ್ಲಿ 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 ನಿನ್ ತಲೆ
ನಿಶಾ
ಬಿಂದು, ನೀನು ನಾವು ಕೇಳ್ತೀವಿ, ನಮ್ಮ ಎಲ್ಲ ವಿಡಿಯೋ
ಮೇಲೆ.
ಇಲ್ಲಿ ಬೇಡ, ಇದು ಹೋಗೈತೆ.
ಮಾಡ್ಬೋದು. ನಮ್ಮ ವಿಡಿಯೋ ಮಾಡ್ಕೊ ಪ್ಲೀಸ್.
ಇಲ್ಲಿ ಇಲ್ಲಿ ನೋಡಿ,
ಹ್ಞೂ, ಕೇಳ್ತೀನಿ.
ಅಲ್ಲಿ ಅಲ್ಲೊಂದು ಬಿದೈತು ಹಣ್ಣು ಅಲ್ಲಿ.
ಎಲ್ಲಿ?
ಜಾಸ್ತಿ ಜಾಸ್ತಿ.
ಹಾಂ, ಅಲ್ಲಿ ಅಲ್ಲಿ.
ಹ್ಞೂ, ಎತ್ಕೋದ, ಹಣ್ಣಾಯ್ತದ, ಅದು ಎತ್ಕೋ. ವರ್ಷ ಆ ಕಡೆ ಗಿಡ ನೀನು.
ಅಣ್ಣ ಅಣ್ಣಾಗೋಗೈತಿ ಇಲ್ಲಿ.
ಅಲ್ಲಿಡು, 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 ಎಲ್ಲ ಆ ಕಡೆ. ಹ್ಞೂ, ಕಿತ್ಕೊಂಬಂಗ್ನೆ.
ಅಣ್ಣ.
ಹಣ್ಣಾರು ಕಿತ್ಕೊಡಪ್ಪ. ಏ ಪಾಪ, ಹುಷಾರ್ ಕಣೋ.
ಏ ಬೇಡ ಬಿಡಪ್ಪ,
ಏಯ್, ಕೊಂಬೆ ಮುರಿದೋದ್ರೆ.
ಬೇಡ ಬಿಡಪ್ಪ, ಬಿದೋದ್ಯಾ
ಅಪ್ಪು, ಹುಷಾರ್ ಮಗನೇ.
ಅಣ್ಣ.
ಬಿದೋದ್ಯಾ ಕಣಪ್ಪ.
ನೀನು ಇಲ್ಗತ್ಬೇಕು ಚಿನ್ನಿ.
ಏ ಚಂಪು ಮುಂದೆ ಕೊಡ್ತೀನಿ.
ಕೊಡೋಣ ಬಿಡು.
ಅಣ್ಣ ಅಣ್ಣ, ಇಲ್ಲಿ ಕೈಗೆ ಸಿಗುತ್ತೆ ನೋಡಿದ್ದು.
ಕಟ್ಬಿಟ್ಟು ಹೋಯ್ತೀವಿ.
ಇಲ್ಲಿ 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 ಅಣ್ಣ, ಇಲ್ಲಿ.
ನೀನ್ ಕಡೆ ನಿಮ್ಮ ಅಣ್ಣನ ಮಗ.
ಬೇಡ ಬಿಡು, ಬೇಡ ಬಿಡಪ್ಪ, ಬಿದೋಗ್ಬಿಟ್ಟಿಯ.
ಹ್ಮ್
ನಿನ್ಗೆ ಅತ್ತೆ ಮಗಳಲ್ವೇ? ಹಾ.
ಅವ್ರ ಅವ್ರ ಗಂಡನು ರಘು ತಮ್ಮ ಆಗ್ತಾನೆ, ಸಹನನ್ ಗಂಡ ಅಣ್ಣ ಆಗ್ತಾರೆ, ರಘು ತಮ್ಮ ಆಗ್ತಾನೆ ನಂಗೆ.
ಹಾಂ, ಆಗ್ಲಿ. ತಮ್ಮನೇಲ್ದು ಕರಿತಿಲ್ಲ.
ಸುಮ್ಮನೆ ಕಣವ ನಿನ್ಗೆ. ಸಾಕು ಬಿಡಪ್ಪ, ಇಳಿಮ್ಮ.
ಇದೊಂದು ಕಿಲ್ತೈತವ ಅಣ್ಣ ಇದು.
ಸಾಕು.
ಐತೆ ನೋಡಿ.
ಅದೇ ಅದು ಕಿತ್ಕೊಳಕ್ ಆಯ್ತಾ ಇಲ್ಲ. ನಿಶಾಕ ಇಲ್ಲಿ ಎಲ್ಲ ಇಟ್ಟಿದ್ರಲ್ಲ ಹಣ್ಣು ತಗೊಬನ್ನಿ.
ಅಕ್ಕ.
ಅಲ್ಲಿಟ್ಟೆ ಮಿಂದು ವರ್ಷ ನಿಮ್ಮ ಮಿಂದು ನೋಡ್ಕೊ ಒಂಚೂರು. ಸರಿ, ಫೋನ್ ಕೊಡ್ಲ, ಅಪ್ಪಂಗೆ ಫೋನ್ ಮಾಡೋಣ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಅವರು ಒಬ್ರೇ ಇರೋ ಕಷ್ಟ ಇದೆ.
ಯಾವ್ದು ಹೇಳಿ ದಪ್ಪಿರೋದು?
ಆ ಕಡೆಯಿಂದ ಕಾಣಿಸ್ಬೇಕು ಈ ಕಡೆ.
ಅಣ್ಣ, ಇದಕ್ಕಿಲ್ಲ ಅಣ್ಣ.
ಅವ್ರಿಗೆಲ್ಲ ಇಲ್ಲಿ ತಿಂದು ತಿಂದು ಬೋರ್ ಆಗ್ಬಿಟ್ಟೈತೆ. ಚೆನ್ನಾಗಿ ಕಾಣಿಸ್ತೀನಿ ನಾನು ಇಲ್ಲಿ. ಬಸ್ ಸಾಕು, ಆಫ್ ಮಾಡು.
ಹಲೋ.
ನಿನಗೆ ಒದೆ ಕೊಡ್ತೀನಿ, ಆಗಲ್ಲ. ಮುಂದಕ್ಕೆ ಹಾಕ್ರಿ. ಹಂಗೆ ಆನ್ the way ಹೋಗ್ತಾ ಕೆರೆ ನೋಡಿ ಇಲ್ಲೇ ನಿಲ್ಸಿದ್ದಾರೆ. ಚೆನ್ನಾಗಿದೆ ಇಲ್ಲಿ ವ್ಯೂ. ಇದು ನಾನು I think ಮೂರನೇ ಸಲ ಬರ್ತಿರೋದು. ಮೊದಲನೇ ಸಲ ಬಂದಾಗ ನಮ್ಮ ಚಿಕ್ಕಮ್ಮವ್ರ ಜೊತೆ ಬಂದಿದ್ದೆ. ಈ ಕಡೆ ಎಂಡಲ್ಲಿ ಫೋಟೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ವಿ. ಇವಾಗ ಇಷ್ಟೇಷ್ಟು ಜನ ಹೋಗ್ತಾ ಇದ್ದೀವಿ. ದೊಡ್ಡ ಕೆರೆ ಇದು, ತುಂಬ ದೊಡ್ಡ ಕೆರೆ, ಚೆನ್ನಾಗಿದೆ.
ನಿಂತ್ಕಪ್ಪ, ನೀನು ಬರ, ನೀನು ಬರ. ಹಿಂಗೆ ಹಿಂಗ್ ತಿರ್ಗ ಫೋಟೋ ಹಿಡ್ಕೊಳ್ಳಿ.
ಬನ್ನಿ,
ಏನು?
ಬಾಮು,
ಅವಳಿಗೆ ಭಯ ಅವಳಿಗೆ.
ಅವಳಿಗೆ ಭಯ.
ಇಲ್ಲ, ನಿಂತ್ಕವ.
ಇಲ್ಲಿಗೆ ಬರ್ರಿ, ಹೋಗಿ ಇಲ್ಲಿಗೆ.
ಏ ಇಲ್ಲ, ಅವಳಿಗೆ ಭಯ ಅದು ನೀರು.
ಇಲ್ಲಿ ನಿಲ್ಲಿ, ಅಲ್ಲಿಗೆ ಬೇಡ, ಇಲ್ಲಿಗೆ ನಿಲ್ಲಿ. ಫೋಟೋ ತೆಗೀರಿ ಇವ್ರು.
ಹಾ ಸರಿ, ನಿಂತ್ಕ, ಹಿಂಗ್ ನಿಂತ್ಕ ಅಮ್ಮ. ಈ ಕಡೆ ನಿಂತ್ಕ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕವ.
ಹಾ ನಿಲ್ಲಿ ನಿಲ್ಲಿ,
ಅವಳಿಗೆ ಭಯ ಅವಳಿಗೆ.
ಮೂಲೆ ನಿಂತ್ಕಳ.
ನೀವಾಗ ನಿಲ್ಲಿ ನಿಶಾಕ.
ಅವ್ಳು ನಿನ್ ಕೂಲ್ ಹತ್ರ
ಬರೀ ಕೋಟ ಮಾಡ್ತಾವ್ರಲ್ಲ ಇವರು. ನಡಿ, ಅಪ್ಪನ್ ಕಳ್ಸು ನಡಿ.
ಇರ್ತೀಯಾ?
ನಡೀರಿ
ಏ ನಡೀರ.
ಫಾಸ್ಟ್, ಅಪ್ಪ ಕೆಳಗಡೆ ಇದೆ, ನಡೀರಿ ಬೇಗ. ಹೊಸ ಕಾರ್ ಬಂತು.
ಹಾ ಬರ್ತಿದೀವಿ.
ನೀನು ಬಂದಿಲ್ಲಪ್ಪ. ಯಾಕೆ ಅಪ್ಪ ಅಪ್ಪ ಯಾಕೆ ಬಂದಿಲ್ಲ ನೀನು? ಯಾಕೆ ಬಂದಿಲ್ಲ ಅಪ್ಪ?
ಇಲ್ಲೇ ಬರ್ತೈತೆ ಬಿಡು.
ಕಾಪಿ ರೈಟ್ ಬರುತ್ತೆ, ಉಸಿರೇ ಸಾಂಗ್ ಬರ್ತೈತೆ.
ನೀನ್ ಎಡಿಟ್ ಮಾಡ್ತೀಯಲ್ಲ.
ಅಲ್ಲಿ ಆನೆ ಅಲ್ಲಿ ಬರ್ತದೆ ನೋಡಿ, ಈಗ ಮೂಲೆಯಲ್ಲಿ ನೋಡಿ.
ಹಿಂಗೆ ವಿಡಿಯೋ ಮಾಡೋದ್ ಕಲ್ತ್ಕೋ.
ಈ ಒಂದು ಸ್ವಲ್ಪ ಹೊತ್ತಾಯ್ತು ಬಂದು, ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು. ಅಷ್ಟು ಅದನ್ನ ಬಟ್ಟೆ ಗಿಟ್ಟೆ ಎಲ್ಲನೂ ಬಿಟ್ಬಿಟ್ಟು ಇವಾಗ ಆರಾಮಾಗಿ ಫ್ರೆಶ್ ಅಪ್ ಆಗಿ ಕೂತಿದ್ದೀವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. Bye.
Bye.
ಅಷ್ಟೇ.